ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ಹಾಗೇನು ಇಷ್ಟು ಸ್ಮೈಲ್ ನಾನು ಹಿಂದೆ ನೋಡೇ ಇಲ್ಲ ನಿಜವಾಗಿಯೂ.
ಶರಣು ಶರಣಾರ್ಥಿ ಅಜ್ಜ.
ನಾವು ಕೊಯ್ಯಮರು ಅಂದ್ಕೊಂಡಿರಬಾರ್ದು, ನಗ್ನಗ್ತಾ ಇರಬೇಕು. ಉರಿ ಬರಲಿ ಸಿರಿ ಬರಲಿ, ಬೇಕೆನ್ನೆ ಬೇಡೆನ್ನೆ ನಗ್ನಗ್ತಾ ಇರಬೇಕು. ಯಾವಾಗ ನಾವು ನಗ್ನಗ್ತಾ ಇರ್ತೀವಿ, ನಮ್ಮ ಎಲ್ಲ ಕೆಲಸಗಳು ಸುಸೂತ್ರ ಆಗಿಬಿಡ್ತದೆ. ನಾವು ಎಂದೂ ಅಳಲಿಕ್ಕೆ ಹೋಗಬಾರ್ದು. ಹೀಗಾಗಿ ನಿಜವಾಗಿ ನೀವು ತುಂಬ ಸುಂದರವಾಗಿ ಕಾಣ್ತಾ ಇದ್ದೀರಾ. ಏನೋ ಒಂದು ಅನುಗ್ರಹ, ನನಗೆ ನಿಜಕ್ಕೂ ಭಾಳ ಸಂತೋಷ ಆಗುತ್ತೆ ನಿಜವಾಗಿಯೂ. ಈಗ ನೀವು
ಅದು ಇದು ಮಾಡಿದ್ರೆ, ಕ್ಲಿಕ್ ಮಾಡಿದರೆ.
ಹಾಂ, 2009ರಿಂದ ನೀವು ನಮ್ಮ ಶಿವ ದಂತಕಾಂತಿಯನ್ನು ನಿಮ್ಮ ಹಲ್ಲು ನೋವಿಗೆ ಬಳಕೆ ಮಾಡ್ತಾ ಇದ್ದೀರಾ. ಮತ್ತು ನೀವು ಹಲ್ಲು ಕೀಳ್ಸೋಕ್ಕೆ ಅಂತೇಳಿ ಹುಬ್ಬಳ್ಳಿಗೆ ಹೋಗಿದ್ರಿ. ಬಸ್ ಇಳಿದು ನಡ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಪ್ರವಚನಕ್ಕೆ ಮುದ್ದೇಬಿಹಾಳದಲ್ಲಿ ಬಂದು ಹಲ್ಲು ನೋವಿನ ಔಷಧಿಯನ್ನು ಪಡ್ಕೊಂಡ್ರಿ. ಬಹುಶಃ ಈ 15 ವರ್ಷದೊಳಗೆ ನೀವೊಂದು 5-6 ಸಲ ಡಬ್ಬಿ ತಗೊಂಡಿರ್ಬೋದು. 15 ವರ್ಷದೊಳಗೆ ಒಂದು 5-6 ಸಲ ಈ ಶಿವದಂತಕಾಂತಿಯ ನಿಮ್ಮ ಹಲ್ಲು ನೋವಿನ ಔಷಧಿಯನ್ನು ನೀವು ತೆಗೆದುಕೊಂಡಿರ್ಬೋದು. ಈ ಹಲ್ಲಿನ ನೋವಿನ ಔಷಧಿ ನಿಮಗೇನು ಪರಿಣಾಮ ಮಾಡಿದೆ ಮತ್ತು ನಿಮ್ಮ ಹಲ್ಲು ನೋವು ಯಾವ ಪ್ರಮಾಣದಲ್ಲಿತ್ತು, ನಿಮ್ಗೆ ಇದರಿಂದ ಏನು ಉಪಯೋಗ ಆಗಿದೆ, ಒಂದು ಸ್ವಲ್ಪ ವಿವರಿಸ್ತೀರಾ?
ಪರಮ ಗುರುಗಳಾದ ಪರಮ ಪೂಜ್ಯ ಡಾಕ್ಟರ್ ವಿಜಯಕುಮಾರ್ ಮಹಾನುಭಾವಿಗಳ ಪದ್ಮಪಾದಗಳಿಗೆ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಪರಮ ಪೂಜ್ಯರೇ, ಕಳೆದ 15-16 ವರ್ಷಗಳಿಂದ ತಮ್ಮ ಸಂಪರ್ಕದಲ್ಲಿದ್ದೇನೆ. ನಿಮ್ಮ ಒಂದು ನಿಮ್ಮೊಂದು ಗರಡಿಯಲ್ಲಿ ಯೋಗಾಭ್ಯಾಸನೂ ಮಾಡಿದ್ದೀನಿ. ಅದಕ್ಕಿಂತ ಪೂರ್ವದಲ್ಲಿ ನನಗೆ 2009 ಹಲ್ಲು ನೋವು ಭಯಂಕರವಿತ್ತು. ಆ ಸಂದರ್ಭದಲ್ಲಿ ತಾವು
ಶಿವದಂತಕಾಂತಿ.
ಶಿವದಂತ ಕಾಂತಿಯನ್ನು ಕಾಂತಿ ನನಗೆ ಹಲ್ಲಿ ನೋವಿನ ಔಷಧವನ್ನು ಕೊಟ್ಟಿದ್ದರಿಂದ ನನ್ನ ಈ ಮೊದಲು ಹೋಗಿರ್ತಕ್ಕಂಥ ಐದಾರು ಹಲ್ಲುಗಳನ್ನು ಹೊರತುಪಡಿಸಿ ಉಳಿದ ಹಲ್ಲುಗಳು ಕೂಡ ಗಟ್ಟಿಯಾಗಿವೆ.
ಕಾಂತಿ. ಹಲ್ಲಿ ನೋವಿನ ಔಷಧಿ.
ನನಗೆ ಕಟಿ ರೊಟ್ಟಿಯನ್ನು ತಿನ್ನಲು ಮತ್ತು ಆಹಾರವನ್ನು ಸರಿಯಾಗಿ ನುರಿಸಲು ಅತ್ಯಂತ ಗಟ್ಟಿಮುಟ್ಟಾಗಿ ನನ್ನ ಹಲ್ಲುಗಳಾಗಿವೆ. ಈ 15-16 ವರ್ಷಗಳಲ್ಲಿ ಈ ಶಿವದಂತ ಕಾಂತಿಯನ್ನು.
ಈಗ ನಿಮ್ಮ ಹಲ್ಲು ಎಷ್ಟಿದಾವೆ? ಅಷ್ಟು ಇದಾವ ಇಲ್ಲ ಎಷ್ಟು ಹಲ್ಲು ಕಡ್ಕೊಂಡಿದ್ದೀರಾ?
ಈಗ ಮೊದಲು ಹೋಗಿರ್ತಕ್ಕಂಥ ಹಲ್ಲುಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ಹಲ್ಲುಗಳು ಕೂಡ ಗಟ್ಟಿಯಾಗಿವೆ.
ಎಷ್ಟು ಹಲ್ಲಿದೆ ಹೋಗಿದಾವೆ?
ನನಗೆ ಐದಾರು ಹಲ್ಲುಗಳು ಹೋಗಿದ್ದಾವೆ.
ನಮ್ಮ ಸಂಪರ್ಕ ಬರೋಕ್ಕೆ ಮುಂಚೆ.
ಹೌದು ರೀ, ನಿಮ್ಮ
ಈಗ ನಮ್ಮ ಸಂಪರ್ಕಕ್ಕೆ ಬಂದಮೇಲೆ ಅಷ್ಟು ಹಲ್ಲುಗಳಿದ್ದಾವೆ.
ಹಾಂ, ಅಷ್ಟು ಹಲ್ಲುಗಳು ಇವೆ.
ಮತ್ತು ನೀವು ಕಬ್ಬು ತಿಂದು ಬೇರೆ ತೋರಿಸಿದ್ರಿ.
ಆವಾಗ ಅದು ಗುಣಮುಖ ಆದಾಗ ಕಬ್ಬು ತಿಂದೂ ಕೂಡ ತೋರಿಸಿದ್ದೇನೆ. ಈಗ ವರ್ಷದಲ್ಲಿ ಇದು ಒಂದು ಸಲ ಆದರೂ ನಾವು ಈ ಡಬ್ಬಿಯನ್ನು ಉಪಯೋಗ ಮಾಡಿದರೆ ಇನ್ನೂ ಗಟ್ಟಿಮುಟ್ಟಾಗ್ತವೆ, ನಮ್ಮ ಆರೋಗ್ಯ ದೃಷ್ಟಿಯಿಂದನೂ ಸರಿ ಆಗ್ತದೆ. ತಮ್ಮ ಆಶೀರ್ವಾದದಿಂದ ಈ ಶಿವದಂತ ಕಾಂತಿಯನ್ನು ನನ್ನ ಜೀವಮಾನದ ಉದ್ದಕ್ಕೂ ನಾನು ತಾವು ಹೇಳಿದಂತೆ ಸರಿಯಾಗಿ ಅದನ್ನು ಉಪಯೋಗಿಸ್ತೇನೆ. ನನ್ನ ಹಲ್ಲುಗಳು ಸರಿ ಇದ್ದರೆ ಆರೋಗ್ಯ ಚೆನ್ನಾಗಿರ್ತದೆ ಅನ್ನುವಂಥ.
ಮತ್ತು ಈಗ ಟೂತ್ ಪೇಸ್ಟ್ ಏನಾದ್ರು ಬಳಕೆ ಮಾಡ್ತೀರಾ ಇಲ್ವಾ?
ಇಲ್ಲ, ಇಲ್ಲ, ಟೂತ್ಪೇಸ್ಟ್ ನಾವು ಬಳಕೆ ಮಾಡ್ತಾಯಿಲ್ಲ.
ಸೊ ಇದೇ ಶಿವದಂತ ಕಾಂತಿನೇ ಟೂತ್ ಪೇಸ್ಟು, ಹಲ್ಲು ನೋವಿನ ಔಷಧಿ ಎರಡು.
ಎರಡೂ ಇವೆ. ವಿಶೇಷವಾಗಿ ಆರೋಗ್ಯ ಇರಬೇಕಾದ್ರೆ ಹಲ್ಲುಗಳು ಗಟ್ಟಿ ಇರಬೇಕು. ಆ ಹಲ್ಲುಗಳನ್ನು ಗಟ್ಟಿಗೊಳಿಸೋದ್ರ ಜೊತೆಗೆ ಒಂದು ಪ್ರಫುಲ್ಲವಾಗಿರ್ತಕ್ಕಂಥ
ಮನಸ್ಸು.
ಮನಸ್ಸು ಕೂಡ ಅದರಿಂದ ನಿರ್ಮಾಣ ಆಗ್ತದೆ. ಅದಕ್ಕೆಲ್ಲ ಕಾರಣಕರ್ತರಾದಂಥ ಪರಮ ಪೂಜ್ಯರೇ, ನಿಮ್ಮ ಪದ್ಮಪಾದಗಳಿಗೆ ಮತ್ತೊಮ್ಮೆ ನಾನು ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ ಇದ್ದೇನೆ.
ನಿಮ್ಮ ಹೆಸರು?
ಪ್ರಭಾ.
ತಾವೇನು ವಿದ್ಯಾಭ್ಯಾಸ ಮಾಡಿದಿರಿ?
SSC sir.
ಈಗ ನಿಮಗೆ ಹಲ್ಲು ನೋವು ಉಳ್ಕಲ್ಲಾಗಿದೆ ಮತ್ತು ಡಾಕ್ಟ್ರ್ ಹತ್ರ ಕ್ಯಾಪ್ ಹಾಕ್ಸ್ಕೊಂಡಿದ್ದೀನಿ ಅಂತೀರ.
ಹ್ಞೂ.
ಇದು ಎಲ್ಲ ಯಾವಾಗಲಿಂದ ಆಗಿದೆ ನಿಮಗೆ?
ಈಗ 3-4 ವರ್ಷನ ಆಯ್ತು ರೀ ಇದು.
3-4 ವರ್ಷದಿಂದ.
ಹ್ಞೂ.
ಎಷ್ಟಲ್ಲಿ ಉಳ್ಕಲ್ಲಾಗಿದೆ, ಎಷ್ಟು ಹಲ್ಲು ನೋವು ಬರ್ತದೆ?
ಪೂರ್ತಿ ಎಲ್ಲ ಅಲ್ಲಿ ತೆಳಗಿನ ನೋವು ಅದ ರೀ.
ಎಷ್ಟು ಹಲ್ಲಿಗೆ?
ಹಾಂ, ನಾಲ್ಕೈದು ಹಲ್ಲಿಗೆ ಅದಾವೆ ರೀ, ಆದ್ರೆ.
ಬಲಭಾಗನ ಕೆಳಭಾಗನ?
ಕೆಳಗೆ ರೀ.
ಕೆಳಗೆ ಬಲಭಾಗನ ಎಡಭಾಗನ?
ಈಚೆ ಕಡೆ ಬಲಕ್ಕೆ ರೀ.
ಬಲಭಾಗಕ್ಕೆ.
ಹ್ಞೂ ರೀ.
ಬಲಭಾಗ ನಾಲ್ಕೈದು ಹಲ್ಲಿಗೂ ಹಲ್ಲು ನೋವು ಐತೆ.
ಹಾಂ, ಐತೆ ರೀ.
ಆಮೇಲೆ ಮತ್ತೇನು ಒಸಡಿನ ತೊಂದರೆ ಅಂದ್ರಲ್ಲ, ಅದೇನದು?
ಒಸಡಿ ಉಬ್ಬತೈತೆ ರೀ, ಮ್ಯಾಗ ಹಿಂಗೆ ಮೆತ್ತ ಮೆತ್ತಗದಂಗೆ ಹಲ್ಲು ಇದನ್ನು ರಕ್ತ ಬರ್ತೈತಿ.
ಹಾಂ ಹಾಂ. ಇದು ಈಗ ರಕ್ತ ಎಲ್ಲೆಲ್ಲಿ ಬರ್ತಾ ಇದೆ? ಎಷ್ಟಕ್ಕೆ ಬರ್ತದೆ? ಎಷ್ಟು ಹಲ್ಲಿಗೆ ಬರ್ತದೆ? ಒಂದು ಹಲ್ಲಿಗೆ ಬರ್ತದೆ, ಭಾಳ ಹಲ್ಲಿಗೆ ಬರ್ತದೆ?
ಒಂದು ನಾಲ್ಕು ಹಲ್ಲಿ ಮ್ಯಾಗ ಒಸಡಿ ಪೂರ್ತಿ ಉಬ್ಬೈತ್ರಿ ಅದು.
ಉಬ್ಬಿದೆ.
ಹ್ಞೂ ರೀ.
ರಕ್ತ ಎಲ್ಲಿಗೆ ಬರ್ತದೆ?
ಅದ ಒಸಡಿನ ಬರ್ತೈತೆ ರೀ. ಬೆಳಗ್ಗೆ ಎದ್ದ ಕೂಡಲೇ ಜಾಸ್ತಿ ಹಿಂಗೆ ಬಾಯಾಗ ನೀರು ಕುಗುಳ್ತೇನ್ರಲ್ಲ, ಅವಾಗ ಭಾಳ ಬಂದಂಗೆ ಆಕತ್ರಿ.
ಹಾಂ. ಒಂದು ಸ್ವಲ್ಪ ತೋರಿಸ್ತೀರ ಬಾಯಿನ? ಸ್ವಲ್ಪ ಇನ್ನು ಸ್ವಲ್ಪ ಜಾಸ್ತಿ ಮಾಡಿರಿ. ಓಹೋ, ಏನ್ರಿ ಅಷ್ಟೊಂದೆಲ್ಲ? ಅಯ್ಯೋ ಅಯ್ಯೋ, ಎರಡೂ ಕಡೆ ಆಗಿದೆಯಲ್ರಿ ಕೆಳಭಾಗ. ಇಷ್ಟೆಲ್ಲ ನೋವು ಹೇಗೆ ಅನುಭವಿಸಿದ್ರಿ ನೀವು?
ಹಂಗೆ ತೋರ್ಸಲಕತ್ತೀನಿ ರೀ ಕಂಟಿನ್ಯೂ, ಆದ್ರೆ ತೆಗಿನು ತೆಗಿನ ಅತ್ತಾರಿ ಅವರು ಎಡ್ತಾಗ.
ಅಲ್ಲ, ತೆಗಿಯೋದಲ್ಲ, ನೋವು ಹೆಂಗೆ ಅನುಭವಿಸಿದ್ರಿ ಹೇಳ್ರಲ್ಲ.
ಅವು ಪೇನ್ ಕಿಲ್ಲರ್ ಕೊಡ್ತಾರೆ ಸರ, ಹಿಂಗಾಗಿ ಸ್ವಲ್ಪ.
ಹಾಂ ಹಾಂ. ಎಷ್ಟು ಪೇನ್ ಕಿಲ್ಲರ್ ತಗೊಂಡಿದ್ದೀರಿ?
ಹಾಂ, ನಾಲ್ಕೈದು ಸಲ ತೊಗೊಂಡೇ ಇದ್ದೆ ರೀ.
ಹಾಂ, ಎಷ್ಟು ವರ್ಷದಿಂದ?
ಈಗ 2 ವರ್ಷ ಅದು ಜಾಸ್ತಿ ಐತ್ರಿ. ಮಾತ್ರ ಒಂದು ಸ್ವಲ್ಪ ಹಲ್ಲು ಒಂದೇ ಹುಳುಕ್ ತಿಂದಿತ್ತು ರೀ, ಈ ಕಡೆ ಸೈಡ ಕ್ಯಾಪ್ ಹಾಕೊಂಡೀನಿ.
ಹಾಂ ಹಾಂ. ಸೊ ಈಗ ಒಸಡು ಊತಾಗಿದೆ, ಬೆಳಿಗ್ಗೆ ಬೆಳಿಗ್ಗೆ ರಕ್ತ ಬರುತ್ತೆ.
ಹ್ಞೂ. ಹಾಂ, ಬರ್ತೈತೆ ರೀ.
ಹಾಂ, ಇಷ್ಟೇ.
ಹ್ಞೂ. ಈಗ ಎರಡೂ ಕಡೆ ಉಳ್ಕಲ್ಲಾಗಿದೆಯಲ್ಲ, ಎರಡೂ ಕಡೆ ಬರುತ್ತಾ ಒಂದೇ ಕಡೆ ಬರುತ್ತಾ?
ಹ್ಞೂ. ರಕ್ತ ಮ್ಯಾಗ ಅಷ್ಟೇ ಬರ್ತೈತೆ ರೀ, ಒಸಡಿ ದಪ್ಪ ಅದಲ್ಲ. ರಕ್ತ ಎಲ್ಲಿ ಇಲ್ಲಿ ನೋವು ಅಷ್ಟೇ ಐತ್ರಿ, ಅದು ಕ್ಯಾಪ್ ಹಾಕೊಂಡಿದ್ದು.
ಎರಡು ನೋವು ಐತಿ.
ಗೊತ್ತಾಯಿತು, ರಕ್ತ ಒಸಡಿನಲ್ಲೇ ಬರೋದು.
ಹ್ಞೂ. ಹ್ಞೂ ರೀ.
ಆದರೆ ನಿಮಗೆ ಇದೊಂದೇ ಕಡೆ ಬರುತ್ತಾ ಇಲ್ಲೂ ಕಡೆ ಬರುತ್ತೋ ಅಂತ.
ನೋವು ರೀ?
ರಕ್ತ.
ರಕ್ತಕ್ಕೆ ಅಲ್ಲೇನು ಬರಲ್ಲ, ನೋವು ಅದಲ್ಲ ರೀ.
ಈಗ ರಕ್ತ ಬರ್ತದೆ ಕೆಲವು ಸಲ ಬೆಳಿಗ್ಗೆ ಅಂದ್ರಲ್ಲ.
ಅದ ಮ್ಯಾಗ ಒಸಡಿ ದಪ್ಪ ಆಗೈತ್ರಲ್ಲ, ಅಲ್ಲಿ ಬರ್ತದೆ ರೀ.
ಹಾಂ, ಅದನ್ನೇ ನಾನು ಕೇಳ್ತಾ ಇರೋದು.
ಹಾಂ ರೀ.
ಮೇಲೆ ಬೆಳಿಗ್ಗೆ ಮಾತ್ರ ಬರುತ್ತಾ ಇಲ್ಲ ಯಾವಾಗಲೂ ಬರುತ್ತಾ?
ಬೆಳಗ್ಗೆ ಎದ್ದ ಕೂಡಲೇ ಜಾಸ್ತಿ ಅನ್ನಿಸ್ತೈತೆ ರೀ ನಂಗೆ.
ಎಷ್ಟು ಬರುತ್ತೆ ಸುಮಾರು ಪ್ರಮಾಣ? ಏನು ಹಲ್ಲು ಉಜ್ಜಕ್ಕೆ ಹೋದಾಗ, ಬ್ರಷಲ್ಲಿ ಉಜ್ಜಕ್ಕೆ ಹೋದಾಗ
ಇಲ್ಲ ಇಲ್ಲ ರೀ.
ಹಾಂ ಹಾಂ ಬಲ್ಲ.
ಬರ್ತದ?
ಇಲ್ಲ ಇಲ್ಲ ರೀ, ಬಾಯಾಗ ಏನು ನೀರು ಹಾಕಿ ಉಕ್ಕಳಿಸ್ತಾನೆ, ಹೆಂಗೆ ಉಕ್ಕಳಿಸ್ತಾನೆ ಹಂಗೆ ಬಂದಂಗೆ ಆಕತ್ರಿ ಅದು.
ಬರ್ತಾನೆ ಇರ್ತದೆ, ಎಷ್ಟು ಉಗುಳಿಸಿದ್ರು ಬರ್ತಾನೆ ಇರ್ತದೆ, ಅದೇ ನಿಲ್ಲೋದಿಲ್ಲ.
ಹಾಂ, ಬರ್ತದೆ. ಹ್ಞೂ ರೀ.
ಆವಾಗ ನಿಮ್ಗೆ ನೋವು ಸ್ವಲ್ಪ ಜಾಸ್ತಿ ಅಂತ ಅನಿಸ್ತದೆ.
ನೋವು ಏನು ಅನ್ಸಂಗಿಲ್ಲ ರೀ, ಆದ್ರೆ ಬಂದ ಬಂದ ಹಂಗೆ ಉಗುಳಾನ ನಾನೇ ಬ್ಯಾಸರ ಬಿಟ್ಟು ಬಿಡ್ತೇನೆ ರೀ.
<laughs> ಆಯ್ತು. ಈಗೆಲ್ಲ ಆಗ್ತಾ ಇರೋದಕ್ಕೆ ಡಾಕ್ಟ್ರುಗಳು ಏನು ಹೇಳ್ತಾರೆ?
ಹಾಂ, ಒಸಡಿದು ಒಂದು ಸ್ವಲ್ಪ ಹಿಂಗೆ ಇನ್ಫೆಕ್ಷನ್ ಐತಿ ಅಂತಂದ್ರು.
ಇನ್ಫೆಕ್ಷನ್ ಐತಿ ಸರ್.
ಅಲ್ಲ, ಅದನ್ನು ನಿಲ್ಲಿಸ್ರಲ್ಲ ಅಂತ ಕೇಳ್ಬೇಕು.
ಅದ ಇವು ಟ್ರೀಟ್ಮೆಂಟ್ ತಗೋರಿ, ಕಡಿಮೆ ಆಕತ್ ಕಡಿಮೆ ಆಕತಿ ಅದೇ ಹೇಳತ್ತಾರೆ.
ತಗೋತಾ ಇದ್ದೀನಲ್ಲ, ನಿಮ್ಮ 3-4 ವರ್ಷದಿಂದ ತಗೋತಾ ಇದ್ದೀನಿ, ಮತ್ತು ದಿನ ಬೆಳಿಗ್ಗೆ ರಕ್ತ ಬರ್ತದೆ, ಅದನ್ನು ನಿಲ್ಲಿಸ್ರಿ ಅಂತ ಕೇಳಬೇಕು.
ಹಾಂ ಹಾಂ. ಕೇಳ್ಕೊಂಡಿನ್ರಿ, ಅಂದ್ರೆ ತಗೋರಿ ಆಮೇಲೆ ನೋಡ್ತೀವಿ, ಹಲ್ಲು ತೆಗಿಸ್ಬೇಕು ಅದು ಇದು ಇವೇ ಹೇಳತ್ತಾರ.
ಹಾಂ ಹಾಂ. ಈಗ ಹಲ್ಲೇನಾರು ತೆಗ್ಸಿದ್ದೀರಾ?
ಹಾಂ, ಈ ಕಡೆ ಒಂದು ತೆಗಸಿ ಕ್ಯಾಪ್ ಹಾಕ್ಕೊಂಡೀನಿ ರೀ.
ಇಷ್ಟೇ.
ಒಂದು ತೆಗ್ಸಿ ಕ್ಯಾಪ್ ಹಾಕಿಸ್ಕೊಂಡಿದ್ದೀರಿ. ಪದ್ಧತಿ ಯಾವ ರೀತಿಯಾಗಿರ್ತದೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಅನ್ನೋದನ್ನು ಒಂದು ಸ್ವಲ್ಪ ವಿವರಗಳು ಕೊಡ್ತೀರಾ?
ಬೆಳಗ್ಗೆ ಎದ್ದ ಕೂಡಲೇ ಸ್ನಾನ ಆದಮೇಲೆ ಒಂದು ಸ್ವಲ್ಪ ಚಹಾ ಕುಡಿತೀನಿ ರೀ.
ಹಾಂ
ಆಮೇಲೆ ಏನರೆ ನಾಷ್ಟಾ ಅದು ಒಂದು ಸ್ವಲ್ಪ ತೊಗೋತೇನೆ ರೀ 10 ಗಂಟೆಗೆ.
ಹಾಂ ಹಾಂ
ಆಮೇಲೆ ಐತಿ 1 ಗಂಟೆಗೆ ಏನರೆ ಹಿಂಗೆ ಊಟದು ಮಾಡ್ತೇನೆ ರೀ.
ಹಾಂ, ಫಿಸಿಕಲ್.
ಹಾಂ.
ಮತ್ತು ಸಾಯಂಕಾಲ ಏನು ಜಾಸ್ತಿ ಏನು ತಿನ್ನಂಗಿಲ್ಲ ರೀ. ಆ ಚಹಾ ಕೂಡ ರಾತ್ರಿ ಅಷ್ಟೇ ಊಟ.
ಚಹಾ ಒಂದು ದಿವ್ಸಕ್ಕೆ ಎಷ್ಟು ಸಲ ತಗೋತೀರ?
ಒಂದು ಎರಡು ಸಲ ಆತೈತೆ ರೀ. ಒಮ್ಮೆ ಬೇಕಂದ್ರೆ ಮೂರು ಸಲ ಕುಡ್ದಿರ್ತೀನಿ ರೀ.
ಈಗ ಚಹಾಗೆ ಸಕ್ಕರೆ ಎಷ್ಟು ಹಾಕ್ತೀರ?
ಸಕ್ರೆ ಪ್ರಮಾಣ ಕಡಿಮೆನೇ ಹಾಕ್ತೀನಿ ರೀ.
ಕಡಿಮೆನೇ ಹಾಕ್ತೀರಿ.
ಹ್ಞೂ.
ಹಾಂ ಹಾಂ. ಮತ್ತು ನಿಮಗೆ ಊಟದೊಳಗೆ ಸಿಹಿ ಯಾವ ಪ್ರಮಾಣದಲ್ಲಿ ಏನೇನು ಸಿಹಿ ಏನಾರು ತೊಗೊಳ್ತೀರಾ?
ಹಾಂ, ಜಾಸ್ತಿ ಏನಾರ ಹಿಂಗೆ ಬೆಲ್ಲ ಏನಾರ ತಿಂದ್ರೆ ಒಂದು ಸ್ವಲ್ಪ ಪಿತ್ತಿನ ಸ್ವಲ್ಪ ಕಡಿಮೆನೇ ಉಣ್ತೀನಿ ರೀ.
ಹ್ಞೂ ಹ್ಞೂ. ಈ ಬಿಸ್ಕಟ್ಸು, ಬೇಕ್ರಿ ಐಟಮ್ಸು ಈ ಥರದ್ದು ಏನಾದ್ರು ತಾವು ಎಂದಾದರೂ ತೊಗೊಂಡಿದ್ದೀರಾ?
ಇಲ್ಲ ಇಲ್ಲ. ಇಲ್ಲ ಇಲ್ಲ ರೀ, ಜಾಸ್ತಿ ತಿನ್ನಂಗಿಲ್ಲ.
ಈಗ ಸುಮ್ಮನೆ ನಿಮಗೆ ನೀವು ಅವಲೋಕನ ಮಾಡಿಕೊಂಡ್ರೆ ನನಗೆ ಹಲ್ಲು ನೋವು ಯಾಕೆ ಬಂತು, ಉಳ್ಕಲ್ಲು ಯಾಕಾಯಿತು, ಹೊಸಡು ನೋವು ಊತ ಯಾಕೆ ಬರ್ತದೆ ಅಂತ ಏನಾದ್ರು ವಿಚಾರ ಮಾಡಿದ್ದೀರಾ?
ಅಂದ್ರೆ ಜಾಸ್ತಿ ಚಹಾ ಕುಡಿದ್ರಿಂದ ಏನಾರ ಸ್ವಲ್ಪ ಆಗೈತೆ ಅಂತ ನನಗೆ ಅನಿಸ್ತು ರೀ.
ಹಾಂ ಹಾಂ. ನೀವು ನಿಮ್ಮ ಮನೆಯವ್ರ ಹಲ್ಲು ನೋವು ಬಗ್ಗೆ ಏನು ಹೇಳ್ತೀರಿ? ನೀವು ಜೊತೆಗೆ ನಿತ್ಯದ ಸಂಗಾತಿಯಾಗಿ ಗಮನಿಸಿದಿರಿ, ಅವ್ರ ಹಲ್ಲು ನೋವು ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹ್ಞೂ. ಅದೇ ಒಂದು ಎಲ್ಲ ಡಾಕ್ಟ್ರ್ ಮಿಂಚ್ನಾಳ್ ಡಾಕ್ಟ್ರ್ ಕಡೆ ತೋರಿಸಿದೇವು ಸರ. ಅದು ಯಾಕೋ ಇದು ಅನ್ನಿಸ್ಲಿಲ್ಲ.
ಹಾಂ
ಮತ್ತು ಬರೀ ಅವ್ರು ಇದನ್ನು ಹೇಳ್ಕೊತ ಬಂದರು.
ಹಾಂ
ಮತ್ತು ಅವ್ರಿಗೆ ನೋವು ಇರ್ತೈತೆ ಅಂದ್ಬೇಕು, ರಕ್ತ ಕಡಿಮೆ ಆಗ್ತಾ ಇಲ್ಲ ಅಂದ್ಬಳಿಕ ಒಂದೇನೋ ನಿಮ್ಮ ಕಡೆ ತೋರಿಸ್ಬೇಕು ಅಂಥೇಳಿ ಮೊನ್ನೆ ನಾನು ಬಂದಿದ್ದೆ.
ಹಾಂ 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 ಹಾಂ. ಈಗ ನಿಮಗೆ ಇಲ್ಲಿ ಸ್ವಾಮೀಜಿಯವರು ಹಲ್ಲು ನೋವಿನ ಔಷಧಿ ಕೊಡ್ತಾರೆ ಅನ್ನೋದು ನಿಮ್ಗೆ ಹೇಗೆ ಗೊತ್ತಾಯಿತು?
ಈಗೊಮ್ಮೆ ನಾನು ಒಂದು 15 ದಿವಸದಿಂದ ತಮ್ಮ ಕಡೆ ಬಂದಿದ್ದೆಲ್ಲ, ಅವಾಗ ಕೇಳಿದಾಗ ನೀವು ಹೇಳಿದ್ರಿ, ಅದು ಕರ್ಕೊಂಬರ್ರಿ ಒಂದು ಅಂತ.
ಹಾಂ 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 ಹಾಂ.
ನಾವು ಈಗ ಟೈಮ್ ತೊಗೊಂಡು ಬಂದಿದ್ದೆ.
ಸರಿ ಸರಿ, ಆಯಿತು. ನಿಮ್ಮ ಹೆಸರು?
ಮೀನಾಕ್ಷಿ ರೀ.
ಈಗ ನೀವು ಏನು ಇಲ್ಲಿ ಯಾಕೆ ಬಂದಿದ್ದೀರಾ?
ಹಲ್ಲು ನೋವು ಸಲುವಾಗಿ ರೀ.
ಹಲ್ಲು ನೋವು. ಹಲ್ಲು ನೋವು ಎಷ್ಟು ಹಲ್ಲಿಗೆ ನೋವಿದೆ?
ಈ ಮುಂದಿನ ಇಷ್ಟು ಹಲ್ಲುಗಳು ಭಾಳ ನೋವು.
ಮೇಲ್ಗಡೆನೋ ಕೆಳಗಡೆನೋ?
ಮೇಲ್ಗಡೆ.
ಮೇಲ್ಗಡೆ ಏನು 4 ಅಥವಾ 5 ಹಲ್ಲಿಗ?
ಹಾಂ, ಈ ಮೇಲೆ ಅಷ್ಟು.
ಜುಮ್ ಜುಮ್ ಅನ್ನುತ್ತಾ?
ಹಾಂ, ಜುಮ್ ಅಂದು ಸಟ ಸಟ ನೋವು ಹೊಡ್ಯಾಕತ್ತಾವ.
ಸ್ವಲ್ಪ ತೋರಿಸಿ, ಸ್ವಲ್ಪ. ಹಾಂ ಹಾಂ ಹಾಂ. ಸೊ ಅದು ಯಾವಾಗಲೂ ಹೊಡೆಯುತ್ತಾ ಮತ್ತು ಇಲ್ಲ ಕೆಲವು ಸಂದರ್ಭದಲ್ಲಿ ಅಷ್ಟೇ ಹೊಡೆಯುತ್ತಾ?
ಅಂದ್ರೆ ಜಾಸ್ತಿ ಈಗ ಟೈಮ್ಗೆ ಜಾಸ್ತಿ ನೋವು ಜಾಸ್ತಿ ಅದ.
ಅಂದರೆ ಇಡೀ ದಿನ ಇರುತ್ತಾ ಅಥವಾ ಸ್ವಲ್ಪ ಹೊತ್ತು ಅಷ್ಟೇ ಇರುತ್ತಾ?
ಹಾಂ, ಇಡೀ ಇಲ್ಲ, ಇಡೀ ದಿನಾನೇ ಅದ ರೀ. ಈಗ ಒಂದು ತಿಂಗಳು ಜಾಸ್ತಿ ಆಯ್ತು ರೀ.
ಇಡೀ ದಿನನೇ ಇರುತ್ತೆ.
ಈಗ ಒಂದು ತಿಂಗಳು ದೇಡ್ ತಿಂಗಳು ಆಯಿತು, ಜಾಸ್ತಿ ಆಗಿದೆ.
ಒಂದು ತಿಂಗಳಿಂದ ಸ್ವಲ್ಪ ಜಾಸ್ತಿ ಆಗಿದೆ.
ಹಾಂ, ಜಾಸ್ತಿ ಆಗಿದೆ.
ಸೊ ಅದಕ್ಕೆ ನೀವೇನು ಡಾಕ್ಟ್ರಲ್ಲಿ ತೋರಿಸ್ಲಿಲ್ವಾ?
ತೋರ್ಸೀವಿ ರೀ ಡಾಕ್ಟ್ರಲ್ಲಿ.
ಅವ್ರೇನು ಹೇಳಿದರು?
ಅವ್ರು ಒಂದು ಜೆಲ್ ಕೊಟ್ಟಿದ್ದಾರೆ, ಒಂದು ಔಷಧ ಕೊಟ್ಟಿದ್ದಾರೆ ಹಚ್ಕೋಕೆ ರೀ.
ಹಾಂ ಹಾಂ
ಆ ಗುಳ್ಗೆ ಕೊಟ್ಟಿದ್ದಾರೆ, ಕಮ್ಮಿ ಆಗೈತೆ ರೀ.
ಹಾಂ
ಮತ್ತು ಈಗ ಗೋಲಿ ಕಮ್ಮಿ ಆಗನ ಖಲಾಸಿ ಆಗನ ನೋವಾಕತ್ತವ.
ಹಾಂ. ಈಗ ನೋವು ಆಗ್ತಾ ಇದೆ.
ಅದು ಔಷಧ ಹಚ್ಕೊನ ಸ್ವಲ್ಪ ಕಮ್ಮಿ ಆದಂಗೆ ಆಗೋದು, ಮತ್ತೆ ನೋವು ಆಗೋದು, ಹಂಗೆ ಆಗೈತಿ.
ಇದೆಲ್ಲ ಯಾವಾಗ ತೊಗೊಂಡಿದ್ರಿ ಅವರಲ್ಲಿ?
ಈಗ ಒಂದು ವಾರ ಆಯ್ತು ರೀ ತೊಗೊಂಡು.
ಒಂದು ವಾರ ಆಯಿತು ತೊಗೊಂಡು.
ಹ್ಞೂ.
ಒಂದು ವಾರ ತೊಗೊಂಡಿದ್ರು ಈಗ ಮತ್ತೂ ಅದು ಅಲ್ಲಿ ನೋವಿದೆ, ಜುಮ್ ಜುಮ್ ಅನ್ನುತ್ತೆ.
ಹಾಂ, ಇನ್ನೂ ಐತೆ. ಹ್ಞೂ, ಇನ್ನೂ ಐತೆ.
ನಿಮ್ಗೆ ಯಾವಾಗ ಉಳ್ಕಲ್ಲಾಗಿತ್ತು?
ನಾನು ಅವಾಗ ಇನ್ನೂ 10th ಇದ್ದೆ ರೀ.
ಹಾಂ.
ಅವಾಗ ಈಗ ಡಿಗ್ರಿ ಮುಗೀತು. ಅವಾಗ ಸಣ್ಣ ಸ್ವಲ್ಪ ಉಳುಕಾಗಿತ್ತು ರೀ ಅದು.
ಎಷ್ಟು ಹಲ್ಲಿಗೆ?
ಒಂದೇ ಹಲ್ಲಿಗೆ ಆಗಿತ್ತು ರೀ ಅದು.
ಒಂದೇ ಹಲ್ಲಿಗೆ. ಎಲ್ಲಿ, ಮೇಲ ಕೆಳಗಡೆಯಿಂದ ದವಡೆನ?
ಕೆಳಗಡೆ ದವಡೆ ಹಲ್ಲು.
ದವಡೆಯಲ್ಲು. ಮೇಲ್ಭಾಗನ ಕೆಳಭಾಗನ?
ಕೆಳಗಡೆ ರೀ.
ಕೆಳಭಾಗದ್ದು.
ಹಾಂ, ಅದು ಇವಾಗ ಕ್ಯೂರ್ ಆಗಿದೆ.
ಸ್ವಲ್ಪ ತೋರಿಸ್ತೀರಾ?
ಅಂದರೆ ಅವಾಗ ನಾನು ಸ್ವಲ್ಪ ಕ್ಯೂರ್ ಆಗಿದ್ದಿಲ್ಲ ರೀ ಅದು.
ತೊಳೆದು ತುಂಬಿಸ್ಕೊಂಬಂದೈತ್ರಿ ಮತ್ತೆ.
ಅದಕ್ಕೆ ನಾನು ಹಾಸ್ಪಿಟಲ್ಗೆ ಹೋಗಿ ಅದು ಫಿಲ್
ಹಾಂ.
ತೊಳಸ್.
ಮಾಡಿಸಿದೆ. ಮೇನ್ ಪ್ರಾಬ್ಲಮ್ ಇರೋದು ಮಮ್ಮಿದು ಐತ್ರಿ.
ನಿಮಗೇನೀಗ ಇಲ್ಲ ಅದು?
ಆವಾಗ ನೋವು ಕಮ್ಮಿ ಆಗಿತ್ತು ರೀ ಅವಾಗ ಹಚ್ಕೊಂಡಾನ.
ಹಚ್ಕೊಂಡಾಗ ನೋವು ಕಡಿಮೆ ಆಗಿತ್ತು.
ಹಾಂ.
ಈಗ ಹಲ್ಲು ನೋವೇನಿಲ್ಲ?
ಏನಿಲ್ಲ.
ಓಕೆ, ಈಗ ನಿಮ್ಗೆ ಅಷ್ಟೇ. ಈಗ ಮೇಲ್ಗಡೆ ಹಲ್ಲು ಜುಮ್ ಜುಮ್ ಅನ್ನುತ್ತೆ.
ಹಾಂ, ಜುಮ್ ಅಂದು ಹಿಂಗೆ ಉರುಪಿಟ್ಟ ಥರ ಆಗಿ ನೋವು ಜಾಸ್ತಿ ಆಗಾಕ್ತಾವೆ.
ಜಾಸ್ತಿ ನೋವಾಗಿದೆ. ಸೊ ಅದು ಸಂಪೂರ್ಣ ಗುಣ ಆಗಬೇಕು.
ಹಾಂ.
ಮತ್ತೇನಾದರೂ ಹೇಳೋದಿದೆಯಾ ನಿಮ್ಮ ಹಲ್ಲಿನ ನೋವು ಸಂಬಂಧಪಟ್ಟಾಗೆ?
ಮತ್ತೇನಿಲ್ಲ. ಇದೇ ಹಲ್ಲು ನೋವಿಂದೇ.
ಆಯ್ತು, ಅಲ್ಲೇ ಮಾಡಿ ತಗೋ, ಒಳ್ಳೆಯದಾಗಲಿ. ನಿಮ್ಮ ಹೆಸರು?
ಬಸವರಾಜ್ ಗೋಟ್ಯಾಳ್ ಅಂತ ಹೇಳ್ರಿ.
ತಾವು ಈ ಹಲ್ಲಿನ ಔಷಧಿಯನ್ನು ಶಿವ ದಂತಕಾಂತಿ ತೆಗೆದುಕೊಂಡು ಹೋಗ್ತಾ ಇದ್ರಿ.
ಹೌದು ರೀ.
ಅದು ನಿಮ್ಗೇನು ಉಪಯೋಗ ಆಗಿದೆ, ಏನು ಪ್ರಯೋಜನ ಆಗಿದೆ ಅನ್ನೋದನ್ನು ಹೇಳ್ತೀರಾ?
ಹಾಂ, ಹೇಳ್ತೀನಿ ರೀ ಪೂಜ್ಯರ.
ಹೇಳ್ರಿ.
ಈಗ ಹಲ್ಲಿನ ಔಷಧದ ಶಿವದಂತ ಕಾಂತಿ ಏನಿದೆ ಅಲ್ರಿ ಪೂಜ್ಯರ, ಭಾಳ ಪರಿಣಾಮಕಾರಿಯಾದಂಥ ಔಷಧ. ಅಂದ್ರೆ ಹಲ್ಲು ನೋವು ಬಂದಕರ ಸುಮಾರು ಅಡ್ಕೆ ಕಾಳಷ್ಟು ಆ ಜಾಗದಾಗ ಇಟ್ಕೊಂಡ್ರೆ ಹಲ್ಲು ನೋವು ಕಡಿಮೆ ಆಗೈತೆ ರೀ. ಮತ್ತು ಹಾಗೆ ಸದಾ ನಾವು ಒಸಡಿಗಳಿಗೆ ಗಟ್ಟಿತನ ಬೇಕಾದ್ರೆ ಒರೆಸ್ಕೊತಾ ಇದ್ದೀನಿ ರೀ, ಅದೂ ಕಡಿಮೆ ಆಗಿದೆ. ಹಲ್ಲು ನೋವು ಕಡಿಮೆ ಆದರೂ ನಿತ್ಯವೂ ನಾ ಬಳಸ್ತಾ ಇರೋದ್ರಿಂದ ಹಲ್ಲಿನ ದುರ್ವಾಸನೆ ಅನ್ನೋದು ನನಗೆ ಕಡಿಮೆ ಆಗಿದ್ದು ಖಾತ್ರಿಯಾಗಿದೆ. ಒಟ್ಟಾರೆ ಇಲ್ಲಿ ತನಕ ನನಗೆ ಹಲ್ಲು ನೋವು ಬಂದೇ ಇಲ್ಲ. ಅದಕ್ಕಾಗಿ ಪುನಃ ಮತ್ತು ಒಯ್ದು ಹಲ್ಲು ನೋವು ಬರಲಿ ಅಥವಾ ಬಿಡಲಿ, ಅದು ನಿತ್ಯ ಉಪಯೋಗ ಮಾಡೋದು ಒಂದು ಸ್ವಭಾವ ಆಗಿದೆ ನನಗೆ. ಅದು ಯಾಕೆ ಸ್ವಭಾವ?
ಓಹೋ, ನೀವು ಪೇಸ್ಟ್ ಉಪಯೋಗಿಸಲ್ಲ,
ಪೇಸ್ಟ್ ಉಪಯೋಗ ಮಾಡೋದಿಲ್ಲ ರೀ.
ಇದನ್ನೇ ಉಪಯೋಗಿಸ್ತೀರಿ.
ಹಲ್ಲು ಪೇಸ್ಟ್ ಅಥವಾ ಬ್ರಷ್ನಿಂದ ಹಲ್ಲು ತಿಕ್ಕೋದಿಲ್ಲ ರೀ ನಾನು.
Very good.
ಬೇವಿನ ಕಡ್ಡಿ, ಆ ನಂತರ ನಿಮ್ಮ ಶಿವದಂತಕಾಂತಿ ಇವಿಷ್ಟು ಉಪಯೋಗ ಮಾಡಿಕೊಂಡು ಹಲ್ಲು ಮುಕ್ಕಳಿಸಿ ನಾನು ಸೊಗಸಾದಂಥ ಹಲ್ಲು ನಿಮ್ಮ ಒಂದು ಮಾರ್ಗದರ್ಶನದಲ್ಲಿ ನೀವು ತಯಾರಿಸಿದಂಥ ಶಿವದಂತಕಾಂತಿ ಅನ್ನುವಂಥ ಔಷಧದಿಂದ ನಾವು ಪರಿಣಾಮಕಾರಿಯಾಗಿ ಹಲ್ಲರ ಸಂರಕ್ಷಣೆ ಮಾಡ್ಕೊಳ್ಬೇಕು ಅನ್ನೋದು ನನಗೆ ಬಂದಿದೆ. ಯಾಕಂದ್ರೆ ಹಲ್ಲು ಇರಲಿಲ್ಲ ಅಂದ್ರೆ ನಮ್ಮ ಆರೋಗ್ಯ ಇರುವುದಿಲ್ಲ ರೀ. ಎಲ್ಲ
ಈಗ ನಿಮ್ಗೆ ಹಲ್ಲು ನೋವಿತ್ತ, ಉಳ್ಕಲ್ಲಾಗಿತ್ತ, ಹೇಗೆ?
ಆ ಹುಳುಕಲ್ಲು ಒಂದಾಗಿತ್ತು ರೀ, ಅದಕ್ಕೆ ಸಿಲ್ವರ್ ತುಂಬಿಸಿದ್ದೆವು ರೀ, ಅದು ಸಹಜ ಆಯ್ತು ರೀ.
ಹಾಂ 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 ಹಾಂ
ಆ ನಂತರ ಒಂದು ಕೀಳ್ಬೇಕಾಯ್ತು ರೀ, ಅದು ಕೀಳಿದ್ರು, ಅದಕ್ಕೊಂದು ಮತ್ತೊಂದು ಹಲ್ಲು ಕೂಡ್ಸ್ಯಾರ.
ಹಾಂ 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 ಹಾಂ
ಇನ್ನು ಕೀಳ್ಸೋದು ಬೇಡ, ಸಿಲ್ವರ್ ತುಂಬಿಸೋದು ಬೇಡ ಅಂತ ತಿಳ್ಕೊಂಡು ಶಿವದಂತಕಾಂತಿ ಉಪಯೋಗ ಮಾಡಿದ್ರ ಪರಿಣಾಮಕಾರಿಯಾಗಿಂಥ ಹಲ್ಲು ನನಗೆ ಗಟ್ಟಿತನ ಉಳ್ದೈತೆ ರೀ. ನಾ ಬೇಕಾದಂಗೆ ಕಬ್ಬು ತಿಂತೀನಿ ರೀ, ಅಡ್ಕೆ ತಿಂತೀನಿ, ಆ ನಂತರ ಕಡ್ಲೆಕಾಳು ತಿಂತೀನಿ.
ಹಾಂ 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 ಹಾಂ.
ಹೀಗೆಲ್ಲ ಗಟ್ಟಿ ಆಹಾರಗಳನ್ನು ನಾನು ತಿಂದು ಉಪಯೋಗ ಮಾಡ್ತೇನೆ ರೀ.
ಸೊ ಹಲ್ಲು ಗಟ್ಟಿಯಾಗಿದೆ, ಚೆನ್ನಾಗಿದೆ, ಒಸಡಿನ ಸಮಸ್ಯೆ ಏನಿಲ್ಲ.
ಗಟ್ಟಿ ಗಟ್ಟಿ ಇದೆ ರೀ. ಒಸಡಿ ಸಮಸ್ಯೆನೂ ಏನೂ ಇಲ್ಲ ರೀ. ಇದು ಉಪಯೋಗ ಮಾಡೋದ್ರಿಂದ ನನಗೆ ಒಸಡಿನ ಸಮಸ್ಯೆನೂ ದೂರವಾಗಿದೆ.
ವೆರಿ ಗುಡ್. ಈಗ ಇದನ್ನು ಎಷ್ಟು ವರ್ಷದಿಂದ ನೀವು ಉಪಯೋಗ ಮಾಡ್ತಾ ಇದ್ದೀರಾ?
ಈಗ ಸುಮಾರು ಅಂದ್ರೆ ಈಗ ನಾನು ನಿವೃತ್ತಿ ಆಗಿ ಮತ್ತು ಈಗ 4-5ನೇ ವರ್ಷ ಮುಗಿತಾ ಬಂತು ರೀ.
ಹಾಂ,
5ನೇ ವರ್ಷ ಅಂದ್ರೆ 4 ವರ್ಷ ನಿಮ್ಮ ಔಷಧ ತೊಗೋತಾ ಇದ್ದೀನಿ ರೀ.
ವೆರಿ ಗುಡ್.
ಆ 4 ವರ್ಷದಿಂದಲೂ ಸಹಿತವಾಗಿ ಈ ಹಲ್ಲು ನೋವು, ದುರ್ವಾಸನೆ ಈ ಥರ ಮತ್ತು ನೋವುಗಳು ಯಾವುವೂ ಇಲ್ಲ ರೀ.
ಓಕೆ.
ಹ್ಞೂ ರೀ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ. ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.